ಇವತ್ತಿನ ಪಂದ್ಯಕ್ಕೆ ಬರೋಣ. ಇವತ್ತು ಕೂಡ ಒಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಇದೆ ಮುಂಬೈಗೆ. ಯಾಕಂದರೆ ಮುಂಬೈ ಒಂದು ಪ್ರಯೋಗ ಮಾಡ್ಬೋದು ಇವತ್ತು, ಬೇರೆಯವರಿಗೆ ಅವಕಾಶ ಕೊಟ್ಟು ನೋಡೋಣ ಅಂತೇಳಿ ಆ ರೀತಿಯ ಪ್ರಯೋಗ ಇರಬಹುದಾ ಅಂತೇಳಿ. ಯಾಕಂದರೆ ಒಂದು ವೇಳೆ ಆ ರೀತಿ ಏನಾದರೂ ಬೇರೆಯವರಿಗೆ ಅವಕಾಶ ಕೊಟ್ಟಿದ್ದೇ ಆದಲ್ಲಿ ಕೆ ಕೆ ಆರ್ಗೆ ಒಂದು ಒಳ್ಳೆ ಪ ಪ್ಲಸ್ ಸಿಗ್ದಂಗೆ ಬೇಗ ಗೆದ್ದು ಟಾಪಲ್ಲಿ ಇರ್ತಾರೆ. ಸೊ ಹಾಗಾಗಿ ಏನು ಏನು ಎಲ್ಲ ಇರಬಹುದು ಇವತ್ತಿನ ಪಂದ್ಯದಲ್ಲಿ ಅಂದರೆ ಕೆ ಕೆ ಆರ್, ಯಾಕಂದರೆ ಅವರ ಮನೆ ಅಂಗಳ ಅದು ಬಿಡೋದೇ ಇಲ್ಲ. ಜೊತೆಗೆ ಅಲ್ಲಿ ಮನೆ ಅಂಗಳದಲ್ಲಿ ಇದು ಹೈ ಸ್ಕೋರ್ ಗೇಮಿಂಗ್ ಆಗ್ತಾ ಇದೆ. ಸೊ ಇವತ್ತು ಮುಂಬೈಲಿ ಏನಾದರೂ ಬದಲಾವಣೆ ಇರುತ್ತಾ ಅಥವಾ ಗೆಲ್ಲಬೇಕು ಅನ್ನೋ ಒತ್ತಡ ಇರುತ್ತಾ?
ನೋಡಿ, I P L ಅಂದ ತಕ್ಷಣವೇ ಗೆಲುವು ತುಂಬಾ ಇಂಪಾರ್ಟೆಂಟ್. ಇದು ಫ್ರ್ಯಾಂಚೈಸಿ ಲೀಗ್ ಆಗಿರೋದ್ರಿಂದ ಪ್ರತಿಯೊಂದು ಗೆಲುವು ಕೂಡ ನಿಮಗೆ ಆರ್ಥಿಕವಾಗಿ ಸಹಾಯ ಮಾಡುತ್ತೆ, ಮತ್ತು ಮುಂದಿನ ಹಂತಕ್ಕೆ ಅಂದರೆ ಮುಂದಿನ ವರ್ಷಕ್ಕೂ ಕೂಡ ನಿಮ್ಮನ್ನು ಬಡ್ತಿ ಪಡೆಯೋದಕ್ಕೂ ಕೂಡ ಅವಕಾಶಗಳನ್ನು ಕೊಡುತ್ತೆ. ನಾವು ಯಾವುದೋ ಟ್ರಯಾಂಗಲ್ ಸೀರೀಸಲ್ಲಿ ಎರಡು ಮ್ಯಾಚ್ ಗೆದ್ದೀವಪ್ಪ, ಇನ್ನೇನು ಆಟಕ್ಕುಂಟೆ ಲೆಕ್ಕಕ್ಕಿಲ್ಲ, ಉಳಿದವ್ರನ್ನೆಲ್ಲ ಆಡಿಸ್ತೀವಿ ಅನ್ನೋ ಲೆಕ್ಕಾಚಾರನೂ ಇರಲ್ಲ ಇಲ್ಲಿ. ನಾನು ತುಂಬ ಈ ಹದಿನೇಳು ಸೀಸನ್ನ ನೋಡಿದ್ರ ಪ್ರಕಾರನೂ ಹದಿನಾರು ಸೀಸನ್ನಲ್ಲೂ ಕೂಡ ಈ ಥರ ಎಕ್ಸ್ಪೆರಿಮೆಂಟ್ ಒಬ್ಬರು ಇಬ್ಬರನ್ನ ಚೇಂಜ್ ಮಾಡ್ತಾರೆ, ಪೂರ್ತಿ ಒಂದು ಐದಾರು ಜನರನ್ನ ಚೇಂಜ್ ಮಾಡೋದು ಆ ಥರ ಮಾಡಲ್ಲ ಅಂತ ನಾನು ಅನ್ಕೋತೀನಿ. ಯಾಕಂದರೆ ಮುಂಬೈಗೆ ಈಗಿರುವಂತಹ ಹೀನಾಯ ಪರಿಸ್ಥಿತಿಯಲ್ಲಿ ಒಂದು ಸ್ವಲ್ಪ ಕಮ್ಬ್ಯಾಕ್ ಮಾಡಿಕೊಂಡು ಗೆದ್ದು ಒಂದು ಸ್ವಲ್ಪ ಮರ್ಯಾದೆ ಉಳಿಸ್ಕೋಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬರ್ಬೋದು. ಅದೇ ಕಾರಣಕ್ಕಾಗಿ ಹೆಚ್ಚಿನ ಬದಲಾವಣೆಗೆ ಹೋಗಲ್ಲ ಅಂತ ಅನ್ಕೋತೀವಿ. ಬಟ್ ಎಲ್ರಿಗೂ ಒಂದು ಆಸೆ ಇದೆ, ಸಚಿನ್ ತೆಂಡೂಲ್ಕರ್ ಮಗನ್ನ ಆಡಿಸ್ಬಹುದಾ ಅರ್ಜುನ್ ತೆಂಡೂಲ್ಕರ್ ಅವ್ರನ್ನ ಅನ್ನುವಂಥದ್ದಿದೆ. ಆಡಿಸಿದ್ರು ಬೆಟ್ರೆ. ಏನು ಈ ಬೆಂಚಲ್ಲಿ ಇಪ್ಪತ್ತೈದು ಜನ ನೀವು ಒಂದು ಟೀಮಲ್ಲಿ ಇದ್ದಾಗ ಈಗಾಗಲೇ ಹನ್ನೊಂದು ಹದಿನೈದು ಜನ ಆಡಿರ್ತಾರೆ, ಇನ್ನೊಂದು ಸ್ವಲ್ಪ ಹತ್ತು ಯಂಗ್ಸ್ಟರ್ಸ್ಗೆ ಅವಕಾಶಗಳನ್ನು ಕೊಟ್ಟು ಅವರಲ್ಲಿರೋ ಟ್ಯಾಲೆಂಟ್ನ ಹುಡ್ಕೋದು ಸಹಜ. ಬಟ್ ಈ ಫ್ರ್ಯಾಂಚೈಸಿ ಲೀಗಲ್ಲಿ ಅದನ್ನು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದೇ ಕಾರಣಕ್ಕಾಗಿ ಹೆಚ್ಚಿನ ಬದಲಾವಣೆ ಏನೂ ಮಾಡಲ್ಲ, ಇದೇ ತಂಡವನ್ನು ಆಡಿಸ್ಬೋದು. ಬಹಳ ಅಂತಂದರೆ ಒಂದು ಇಬ್ಬರನ್ನ, ಒಬ್ಬ ಬ್ಯಾಟ್ಸ್ಮನ್ನು ಇಲ್ಲ ಒಬ್ಬ ಬೌಲರ್ನ ಚೇಂಜ್ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡ್ಬೋದು. ಅದನ್ನು ನೋ ಚಾನ್ಸ್.
ಏನೋ ಹಾರ್ದಿಕ್ನ ಕುಡಿಸ್ಬೋದಾ, ನೀವು ಸಾಕು ಕೂತ್ಕೊಳ್ಳಪ್ಪ ರೆಸ್ಟ್ ತಗೊಳ್ಳಿ ಅಂತೇಳಿ? ಯಾಕಂದರೆ ಗ್ರೌಂಡ್ ಆಚೆ ತುಂಬಾ ಪ್ರಾಕ್ಟೀಸ್ ಮಾಡ್ತಿದ್ರು ಅವರು, ರೆಸ್ಟ್ ತಗೋತಾ ಇದ್ದಾರೆ.
ಅಲ್ಲ, ಫ್ರಸ್ಟ್ರೇಷನ್ ಎಷ್ಟಾಗಿದೆ ನೋಡಿ, ಅವರೇ ಬೇಡ ಅನ್ನುವಷ್ಟರ ಮಟ್ಟಿಗೆ ಬಂದಿದ್ವಿ. ಆಸ್ ಅ ಕ್ಯಾಪ್ಟನ್ನೇ ಬೇಡ ನಮಗೆ ಅನ್ನುವಷ್ಟು. ಇದು ಜಸ್ಟ್ ನಮ್ಮಿಬ್ಬರದ ಅಭಿಪ್ರಾಯ ಅಲ್ಲ, ಇಡೀ ಮುಂಬೈ ಟೀಮ್ನ ಯಾರು ಇಷ್ಟು ದಿನ ಕೇವಲ ಮುಂಬೈಯಲ್ಲಿದ್ದವ್ರು ಮಾತ್ರ ಮುಂಬೈ ಟೀಮ್ ಅಭಿಮಾನಿಗಳಾಗಿರಲಿಲ್ಲ, ಇಡೀ ವರ್ಲ್ಡಲ್ಲೇ ಅಭಿಮಾನಿಗಳಿದ್ದಾರೆ ಮುಂಬೈ ತಂಡಕ್ಕೆ. ಯಾಕಂದರೆ ಐದು ಸರಿ ಕಪ್ ಗೆದ್ದಿದೆ, ರೋಹಿತ್ ಶರ್ಮಾ ಅವರಂಥ ಕ್ಯಾಪ್ಟನ್ಸಿ ಅಲ್ಲಿತ್ತು. ಅದನ್ನೆಲ್ಲರ ನಡುವೆ ತುಂಬ ಕಾಂಟ್ರವರ್ಸಿಯಾಗಿ ಹಾರ್ದಿಕ್ ಪಾಂಡ್ಯ ಅವ್ರನ್ನ ತಂದರು. ಎಷ್ಟರ ಮಟ್ಟಿಗೆ ಫ್ಲಾಪ್ ಆಯಿತು ಅನ್ನೋದು ಈಗ ಗೊತ್ತಾಗಿದೆ ಅವ್ರಿಗೆ. ನಮಗೆ ಆ್ಯಕ್ಚುಲಿ ಹಾರ್ದಿಕ್ ಪಾಂಡ್ಯ ನಮ್ಮ ಇಂಡಿಯನ್ ಟೀಮ್ ಆಟಗಾರ ಅನ್ನೋದನ್ನು ಕೂಡ ಮುಂಬೈ ಫ್ಯಾನ್ಸ್ ಮರೆತು ಬಿಟ್ಟಿದ್ದಾರೆ. ಬ್ಯಾಡವೇ ಬೇಡ ನಮಗೆ ಅನ್ನೋಷ್ಟರ ಮಟ್ಟಿಗೆ. ಖಂಡಿತವಾಗ್ಲೂ ಅವರ ಒಂದು ಕ್ಯಾಪ್ಟನ್ಸಿ ವೈಫಲ್ಯವೂ ಕೂಡ ಮುಂಬೈ ಈ ರೀತಿಯಾದಂತಹ ಈ ಹೀನಾಯ ಪರಿಸ್ಥಿತಿ ಕಾರಣ, ಅದರಲ್ಲಂತೂ ಡೌಟೇ ಇಲ್ಲ. ಬಟ್ ಈ ಒಂದು ಸೀರೀಸ್ನ ಫುಲ್ಲಾಗಿ ಮುಗಿಸ್ತಾರೆ ಅನ್ಸುತ್ತೆ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ ಬಟ್ ಗೊಂದಲ ಅಂತೂ ಇದೆ ಮುಂಬೈಗೆ, ನೆಕ್ಸ್ಟ್ ಯಾರನ್ನ ಉಳಿಸ್ಬೇಕು, ಏನು ಮಾಡಬೇಕು ಅಂತೇಳಿ.
ಅದು ಸೋಲ್ತಾರೆ ಗೆಲ್ತಾರೆ, ತುಂಬ ಗೊಂದಲ ಇದೆ. ಹೌದು, ಈಗ ನೋಡಿ ಈ ಎಸ್ ಎಸ್ ಎಸ್
ಸೊ ಅದನ್ನ ಮಾತಾಡೋಣ. ಫಸ್ಟ್ ಪ್ಲೇಯಿಂಗ್ ಲೆವೆನ್ ನಾವು ನೋಡ್ಕೊಂಬಂದ್ಬಿಡೋಣ. ಕೆ ಕೆ ಆರ್ದು ಯಾವ ರೀತಿಯಾಗಿ ಹನ್ನೊಂದರ ಬಳಗ ಇದೆ ಅಂತೇಳಿ ಮುಂಬೈ ವಿರುದ್ಧ. ಯಾಕಂದರೆ ಏನು ಚೇಂಜಸ್ ಇರೋದಿಲ್ಲ, ಯಾಕಂದರೆ ಗೆಲ್ಲುವಂಥ ಟೀಮ್ ಅದು. ಸೊ ಓಡುವಂಥ ಕುದುರೆಯನ್ನು ಯಾಕೆ ಚೇಂಜಸ್ ಮಾಡ್ತಾರೆ ಅಂತೇಳಿ. ಸೊ ಹಾಗಾಗಿ ಕೆ ಕೆ ಆರ್ ಕಡೆಯಿಂದ ಏನು ಬದಲಾವಣೆ ಇರೋದಿಲ್ಲ. ಬಟ್ ನೀವು ಬಾಲಿಂಗ್ ಹೆಂಗೆ ಆಗ್ತೀರಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಮುಂಬೈ ಅವರು. ಸೊ ಹಾಗಾಗಿ ಪಾಟೀಲ್ ಈ ಟೀಮ್ನ ನೋಡಿದಾಗ ಓಪನಿಂಗಲ್ಲಿ ಚೆನ್ನಾಗಿದೆ, ಆಮೇಲೆ ಆಂಡ್ರೂ ರಸೆಲ್ ಬಂದು ಅದನ್ನೇ ಗೇಮ್ನೇ ಚೇಂಜ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಟೀಮ್ನ ಕಟ್ ಹಾಕೋದು ಹೇಗೆ ಅಂತ ಹೇಳಿ.
ಹೌದೌದೌದು, ನಿಜ. ನಂಬರ್ ಒನ್ ಸ್ಥಾನದಲ್ಲಿದೆ, ಎಲ್ಲರೂ ಕೂಡ ಫಾರ್ಮಲ್ಲಿದ್ದಾರೆ. ಆಮೇಲೆ ಬಾಲಿಂಗ್ ವಿಭಾಗ ಕೂಡ ಕಮ್ಬ್ಯಾಕ್ ಆಗಿದೆ, ಮಿಚೆಲ್ ಸ್ಟಾರ್ಕ್ ಕಮ್ಬ್ಯಾಕ್ ಆಗಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಮತ್ತು ಆ ಥರ ತಕ್ಕಂಗೆ ಆಟವನ್ನು ಆಡ್ತಾ ಇದ್ದಾರೆ. ತುಂಬ ನನಗೆ ಇಂಪ್ರೆಸಿವ್ ಆಗ್ತಾ ಇರೋದು ಫಿಲಿಪ್ ಸಾಲ್ಟು ಮತ್ತು ಸುನಿಲ್ ನಾರಾಯಣ್. ಏನು ಓಪನಿಂಗ್ ಜೋಡಿಯಪ್ಪ, ನನಗಂತೂ ಖುಷಿ ಆಗ್ತಾನೆ ಇದೆ ಇವರು ಇಬ್ಬರ ಆಟವನ್ನು ನೋಡಿದಾಗ. ಇಬ್ಬರಲ್ಲಿ ಒಬ್ಬರಂತೂ ಖಂಡಿತವಾಗ್ಲೂ ಕಾಂಟ್ರಿಬ್ಯೂಷನ್ ಕೊಡ್ತಾನೆ ಇದ್ದಾರೆ. ಅದರ ಜೊತೆಗೆ Shreyas Iyer as a captain, as a batsman ತುಂಬ ಚೆನ್ನಾಗಿ ಒಳ್ಳೆ ಫಾರ್ಮಲ್ಲೂ ಇದ್ದಾರೆ, ತಂಡಕ್ಕೆ ಆಸರೆ ಕೂಡ ಆಗ್ತಾ ಇದ್ದಾರೆ. ಓಪನಿಂಗ್ ಸ್ಲಾಟ್ನಲ್ಲಿ ಫ್ಲಾಪ್ ಆದಾಗ ಖಂಡಿತವಾಗ್ಲೂ ಇವ್ರ ಬ್ಯಾಟಿಂದ ರನ್ ಬರ್ತಾನೆ ಇದೆ. ಆ ರಘುವಂಶಿ ಖಂಡಿತವಾಗ್ಲೂ ಆರಂಭದಲ್ಲಿ ಒಂದು ಎರಡು ಮೂರು ಮ್ಯಾಚನ್ನು ಚೆನ್ನಾಗಿ ಆಡಿದ್ರು. ಇತ್ತೀಚೆಗೆ ಒಂದು ಸ್ವಲ್ಪ ಬ್ಯಾಟಿಂಗ್ನಲ್ಲಿ ಒಂದು ಇಪ್ಪತ್ತು ಬಾಲ್ ಮೂವತ್ತು ಬಾಲ್ ಸಿಗ್ತಾ ಇದೆ, ಅಷ್ಟು ಇಂಪ್ರೆಸಿವ್ ಆಗಿ ಏನು ಕಾಣಿಸ್ಲಿಲ್ಲ ನನಗೆ. ವೆಂಕಟೇಶ್ ಅಯ್ಯರ್ ಕಮ್ಬ್ಯಾಕ್ ತುಂಬ ಚೆನ್ನಾಗಿದೆ. ರಿಂಕು ಸಿಂಗ್ ಒಂದು ಸ್ವಲ್ಪ ಪಾಪ ಅನ್ನಿಸ್ತಾ ಇದೆ, ಯಾಕೆಂದರೆ ವಿಕೆಟ್ಸ್ಗಳೇನು ಹೋಗ್ತಾ ಇಲ್ಲ, ಬಟ್ ಆಡೋಕ್ಕೆ ಸಿಗ್ತಾ ಇಲ್ಲ. ಆಂಡ್ರೂ ರಸೆಲ್ ಸಿಕ್ಕಂಥ ಅವಕಾಶವನ್ನು ಅದ್ಭುತವಾಗಿ ಬಳಸ್ಕೊಳ್ತಾ ಇದ್ದಾರೆ. ಇನ್ನು ರಮಣದೀಪ್ ಸಿಂಗ್ ಅಷ್ಟೇ ಒಳ್ಳೆ ಬಾಲಿಂಗು ಬ್ಯಾಟಿಂಗ್ ತುಂಬ ಚೆನ್ನಾಗಿದೆ. ಸ್ಟಾರ್ಕ್ ಒಳ್ಳೆ ಕಮ್ಬ್ಯಾಕ್ ಮಾಡಿದ್ದಾರೆ. ವರುಣ್ ಚಕ್ರವರ್ತಿ ಬಾಲಿಂಗ್ ತುಂಬ ಚೆನ್ನಾಗಿದೆ. ಹರ್ಷಿತ್ ರಾಣಾ ಪ್ರತಿಯೊಂದು ಪಂದ್ಯದಲ್ಲೂ ಕೂಡ ವಿಕೆಟ್ಸ್ಗಳನ್ನು ತೆಗೆದುಕೊಳ್ತಾನೆ ಇದ್ದಾರೆ. ಪ್ರತಿಯೊಂದು ಪಂದ್ಯದಲ್ಲೂ ಕೂಡ ಒಂದು ಸ್ವಲ್ಪ ಆ್ಯಟಿಟ್ಯೂಡ್ನ ಒಂದು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಬ್ಯಾನ್ ಆಗೋದ್ರಿಂದನೂ ಕಡಿಮೆ ಆಗ್ಬೋದು. ನನಗನ್ಸಿದ ಮಟ್ಟಿಗೆ ಇನ್ಮೇಲೆ ಮುದ್ದು ಕೊಡೋದು, ಕಿಸ್ ಮಾಡೋದು ಆ ರೀತಿ ಏನು ಬರಲ್ಲ ಅನ್ಕೋತೀನಿ. ನನಗನ್ಸಿದ ಮಟ್ಟಿಗೆ ಇವತ್ತು ಕೂಡ ಮುಂಬೈಕ್ಕಿಂತನೂ ಕೆ ಕೆ ಆರ್ ತುಂಬ ಸ್ಟ್ರಾಂಗ್ ಅಂತ ಅನ್ಸುತ್ತೆ.
ಅಂದರೆ ಏನು ಪ್ರೆಷರ್ ಇರೋದಿಲ್ಲ, ಸೊ ಬರ್ತಾರೆ, ಹೊಡಿತಾರೆ, ಮಜಾ ಮಾಡ್ತಾರೆ.
ಏನೂ ಇಲ್ಲ, ಎಲ್ಲರೂ ಕೂಡ ಫಾರ್ಮ್ನಲ್ಲಿದ್ದಾರೆ, ಹೊಡಿತಾರೆ, ಹ್ಞೂ ಅಷ್ಟೇ.
ಯಾಕಂದರೆ ಕಳೆದ ಪಂದ್ಯ ನೋಡಿದೀವಿ ನಾವು ಗುಜರಾತ್ ಮೇಲೆ ಯಾವ ರೀತಿಯಾಗಿ ಇಬ್ಬರು ಓಪನಿಂಗ್ ಚೆನ್ನಾಗಿ ಆಡಿದ್ರು ಅಂತೇಳಿ.
ಹೌದೌದು, ಸುನಿಲ್ ನಾರಾಯಣ್ ಅಂತ ಆಟಗಾರ, ಹ್ಞೂ
ಸುನೀಲ್ ನಾರಾಯಣ್ ಕೂಡ ಚೆನ್ನಾಗಿ ಆಡ್ತಾರೆ. ಆಮೇಲೆ ಸಾಲ್ಟ್ ನೋಡಿ ಹೆಂಗೆ ಬಂದರು ಅಂತ, ಹೆಂಗೆ ತಗೊಂಡ್ರು ಅಂದರೆ ಕಂಬ್ಯಾಕ್ ಯಾರಿಗೆ ಬಗ್ಗೆಯೂ ನಾವು ಮಾತಾಡಂಗೆ ಇಲ್ಲ ಅನ್ನೋ ರೀತಿ ಇದೆ, ಯಾರ ಬಗ್ಗೆಯೂ ನಾವು ಮಾತಾಡಂಗೆ ಇಲ್ಲ.
ಸಾಲ್ ಹೌದೌದು ಹ್ಞೂ ಹೌದೌದೌದು ನಾವು ಒಂದು ಕಡೆಗೆ ಬರೀ ಸುನಿಲ್ ನಾರಾಯಣ್ ನೋಡ್ತಾ ಇದ್ದೀವಿ, ಇನ್ನೊಂದು ಕಡೆಗೆ ಅವ್ರ ಜೊತೆಗೆ ಒಳ್ಳೆ ಸಾಥನ್ನ ಕೊಟ್ಟು ಮತ್ತು ಆ ರನ್ ರೇಟ್ ಬೀಳ್ದಂಗೆ ನೋಡಿಕೊಂಡು two hundred two hundred fifty strike ರೇಟ್ನಲ್ಲಿ bat ಬೀಸ್ತಾ ಇರೋದು ಸಾಲ್ಟು.
ಹೌದು,
ಮತ್ತು ಪ್ರತಿಯೊಂದು ಪಂದ್ಯದಲ್ಲೂ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ, ಅದು ತಂಡಕ್ಕೆ ಪ್ಲಸ್. ನಾವು ಆವಾಗಲೇ ಹೇಳಿದ್ವಿ ಸಾಯಿ ಸುದರ್ಶನ್ ಮತ್ತು ಗಿಲ್ ಓಪನಿಂಗ್ ಸ್ಲಾಟ್ನಲ್ಲಿ ರನ್ ಬಂತು ಅಂದರೆ ಬಿಗ್ ಸ್ಕೋರ್ ಗ್ಯಾರಂಟಿ. ಇವರಿಬ್ರದ್ದು ಈ ಒಂದು ಕೆ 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 ಆರ್ನಲ್ಲಿ ಓಪನಿಂಗ್ ಸ್ಲಾಟ್ನಲ್ಲಿ ತುಂಬ ಚೆನ್ನಾಗಿ ರನ್ ಬರ್ತಾ ಇದೆ, ಅದಕ್ಕೆ ಆ ತಂಡ ಯಶಸ್ವಿಯಾಗಿದೆ ಅಂತ ನಾನು ಅನ್ಕೋತೀನಿ.
ಎಸ್, ಇನ್ನು ಮುಂಬೈ ನೋಡ್ಕೊಂಬರೋಣ. ಯಾಕಂದರೆ ಮುಂಬೈ ಏನು ಮಾಡುತ್ತೆ ಇವತ್ತೇನಾದರೂ ಬದಲಾವಣೆ ಇರುತ್ತಾ ಅಥವಾ ಪ್ಲೇಯಿಂಗ್ ಲೆವೆನ್ ಅದೇ ಇರುತ್ತೆ ಅಂತೇಳಿ. ಪಾಟೀಲ್ರೆ,
ಬದಲಾವಣೆ ಮಾಡಬೇಕು ನನಗೆ. ಮತ್ತು ಇನ್ನೊಂದೇನು ಗೊತ್ತಾ, ಈ ತಂಡದಲ್ಲಿ ನಾಲ್ಕು ಜನ ನಮಗೆ ವಿಶ್ವಕಪ್ ಆಟಗಾರರಿದ್ದಾರೆ. ಈ ಕೊನೆ ಕೊನೆ ಹಂತದಲ್ಲಿ ಒಂದು ಸ್ವಲ್ಪ ಇಂಜುರಿ ಸಮಸ್ಯೆಗಳು ಕಾಡಬಾರ್ದು, ಅದೇ ಕಾರಣಕ್ಕಾಗಿ ಬೂಮ್ರಾನ್ ಕೂರಿಸಿದ್ರು ಬೆಟ್ರು ನನಗೆ. ಆಮೇಲೆ ಸೂರ್ಯಕುಮಾರ್ ಯಾದವ್ ಇಂಥ ಆಟಗಾರರಿಗೆ ಕೂರಿಸ್ಬೋದು, ಮತ್ತು ರೋಹಿತ್ ಶರ್ಮಾ, ಮೂರು ಜನ ಹಿರಿಯ ಆಟಗಾರರಿಗೆ ವಿಶ್ರಾಂತಿ ಕೊಟ್ಟು ಬೇರೆಯವ್ರಿಗೆ ಆಡಿಸಿದ್ರು ಬೆಟ್ರು. ಬಟ್ ಗೆಲ್ಲಬೇಕು, ಮುಂದಿನ ವರ್ಷಕ್ಕೆ ಒಂದು ಉತ್ಸಾಹ ತಗೋಬೇಕು, ಆಮೇಲೆ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ಸಿ ಬಗ್ಗೆ ಒಂದು ಸ್ವಲ್ಪನಾದರೂ ಕಡಿಮೆ ಮಾತಾಡಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲರನ್ನೂ ಇಟ್ಕೋಬಹುದು ಅನ್ನೋ ಕಾರಣಕ್ಕಾಗಿ ನಾವು ಇದೇ ಪ್ಲೇಯಿಂಗ್ ಎಲೆವೆನ್ನ ಇಟ್ಕೊಂಡಿದ್ದೀವಿ. As usual Hardik Pandya as a captain ಆಗಿ ಮುಂದುವರಿತಾರೆ. ರೋಹಿತ್ ಶರ್ಮಾ, ಇಶಾನ್ ಕಿಶನ್ ಹೆಚ್ಚಿನ ರನ್ ಬರ್ತಾ ಇಲ್ಲ. ರೋಹಿತ್ ಶರ್ಮಾ ಮತ್ತೆ ಕಳೆದ ಒಂದು ಐದು ಪಂದ್ಯಗಳಿಂದಲೂ ಕೂಡ ತುಂಬ ಕಡಿಮೆ ರನ್ಗೆ ಔಟ್ ಆಗ್ತಾ ಇದ್ದಾರೆ. ಕಿಶನ್ ಫಾರ್ಮ್ನಲ್ಲಿ ಇಲ್ಲ. ನಮನ್ದೀರ್ ಸ್ಟಾರ್ಟಿಂಗಲ್ಲಿ ನಾನು ತುಂಬ ಚೆನ್ನಾಗಿ ಬ್ಯಾಟ್ ವಿಷಯದಲ್ಲಿ ನೋಡಿದೆ, ಅದರ ನಂತರ ಡಲ್ ಆಗಿದ್ದಾರೆ. ಒಬ್ಬನೇ ಒಬ್ಬರು ಆಟಗಾರರು ಒಂದು ಸ್ವಲ್ಪ ಫೋಕಸ್ಡ್ ಆಗಿ ಕಾಣಿಸ್ತಾ ಇರೋದು ಈ ತಂಡದಲ್ಲಿ ಸೂರ್ಯಕುಮಾರ್ ಯಾದವ್ ಮತ್ತು ತಿಲಕ್ ವರ್ಮಾ ಕೂಡ ಅಷ್ಟೇ ಕಾಂಟ್ರಿಬ್ಯೂಷನ್ ಇದೆ ಇಲ್ಲಿ. ಟಿಮ್ ಡೇವಿಡ್ಗೆ ಹೆಚ್ಚಿನ ಅವಕಾಶಗಳು ಬ್ಯಾಟಿಂಗ್ನಲ್ಲಿ ಸಿಕ್ಕಿಲ್ಲ, ಅದೇ ಕಾರಣಕ್ಕಾಗಿ ನೋಡಿಲ್ಲ. ಲೂಕ್ ವುಡ್ ಖಂಡಿತವಾಗ್ಲೂ ಇವತ್ತು ಹನ್ನೊಂದರ ಬಳಗದಲ್ಲಿ ಇದ್ದೇ ಇರ್ತಾರೆ. ಪಿಯೂಷ್ ಚಾವ್ಲಾ ಒಂದು ಒಳ್ಳೆ ಕಮ್ಬ್ಯಾಕ್ ಮಾಡಿದ್ದಾರೆ, ಬೌಲಿಂಗ್ನಲ್ಲೂ ಕೂಡ ತುಂಬ ಕಮಾಲ್ ತೋರಿಸಿದ್ದಾರೆ. ಅದರ ಜೊತೆಗೆ ನುವಾನ್ ತುಷಾರ್ ಅವರು ಕೂಡ ಒಳ್ಳೆ ಬೌಲಿಂಗ್ನ ಮಾಡ್ತಾ ಇದ್ದಾರೆ. ಜಸ್ಪ್ರೀತ್ ಬೂಮ್ರಾ ಈ ತಂಡದ ಆಧಾರ ಸ್ತಂಭ. ಬಟ್ ಇಬ್ಬರು ಮೂರು ಜನ ಜಸ್ಟ್ ಫಾರ್ಮ್ನಲ್ಲಿ ಇದ್ದರೆ ಮಾತ್ರ ತಂಡ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಈ ತಂಡನೇ ಸಾಕ್ಷಿ. ಮತ್ತು ಡ್ರೆಸ್ಸಿಂಗ್ ರೂಮ್ ಚೆನ್ನಾಗಿರಬೇಕು ಅನ್ನೋದಕ್ಕೂ ಕೂಡ ಈ ಸಾಕ್ಷಿ. ಪೇಪರ್ನಲ್ಲಿ ನೀವು ನೋಡಿದರೆ ಎಲ್ಲರೂ ಕೂಡ ಘಟಾನುಘಟಿ ಆಟಗಾರರು. ವರ್ಲ್ಡ್ ಕಪ್ಗೆ ಇದೇ ತಂಡದಿಂದ ನಾಲ್ಕು ಜನ ಸೆಲೆಕ್ಟ್ ಆಗಿದ್ದಾರೆ. ಅತಿ ಹೆಚ್ಚು ಆಟಗಾರ ಸೆಲೆಕ್ಟ್ ಆಗಿದ್ದೇ ಇದೇ ತಂಡದಿಂದ. ಬಟ್ ಈ ಒಂದು ಪಾಯಿಂಟ್ಸ್ ಟೇಬಲ್ನ ನೋಡಿದರೆ ಕೊನೆಯ ಸ್ಥಾನದಲ್ಲಿದೆ. ನಂಬಕ್ಕೆ ಆಗೋದಿಲ್ಲ ಇಂಥ ತಂಡವನ್ನು ಇಟ್ಕೊಂಡು ನಾವು ಕೊನೆಯ ಸ್ಥಾನದಲ್ಲಿದ್ದೀವಿ ಅಂತ. ಅದಕ್ಕೆ ಕ್ಯಾಪ್ಟನ್ಸಿ ವೈಫಲ್ಯನೂ ಕಾರಣ, ತಂಡದ ಮ್ಯಾನೇಜ್ಮೆಂಟ್ ಕೂಡ ಕಾರಣ, ಓನರ್ಗಳು ಕಾರಣ, ಎಲ್ಲವೂ ಸಾವಿರ ಕಾರಣಗಳನ್ನು ಇದರಲ್ಲಿ ಹೇಳ್ಬೋದು ಹೇಮಕುಮಾರ್. ಇಲ್ಲಿ
ನಿಜವಾಗ್ಲೂ ನಿಜ. ಈ ಟೀಮ್ನ ನೋಡ್ತಾ ಇದ್ರೆ ಇವತ್ತು ಪಾಟೀಲ್ ಒಂದು ವೇಳೆ ಬದಲಾವಣೆ ಅಂತ ಆಯಿತು ಅಂದರೆ ಪರವಾಗಿಲ್ಲ, ಈಗಾಗಲೇ ಕ್ವಾಲಿಫೈ ಅಂತೂ ಆಗಲ್ಲ.
ಹ್ಞೂ
ಸೊ ನೀವು ಏನು ಮಾಡೋಕ್ಕೂ ಆಗಲ್ಲ, ಗೆದ್ರು ಏನು ಯೂಸ್ ಇಲ್ಲ, ಸೋತ್ರು ಏನು ಯೂಸ್ ಇಲ್ಲ ಅನ್ನೋ ಲೆಕ್ಕವನ್ನು ಇಟ್ಕೊಂಡಿದ್ದೇ ಆದಲ್ಲಿ ಸೊ ಇವತ್ತು ಯಾರನ್ನು ಕೂಡಿಸ್ಬೋದು ಅಂದರೆ ಬುಮ್ರಾ, ರೋಹಿತ್ ಶರ್ಮಾ ಇಬ್ಬರು ಅಂತ ಬಂದಾಗ ಇಬ್ಬರನ್ನು ಕೂಡ್ಸೋಕ್ಕಾಗಲ್ಲ.
ಹ್ಞೂ
ಇಬ್ಬರಲ್ಲಿ ಒಬ್ಬರು ಅಂತ ಹೇಳಿದಾಗ ಯಾಕಂದರೆ ರೋಹಿತ್ ಶರ್ಮಾನ ಕೂಡಿಸೋದೇ ಬೆಟರ್, ಯಾಕಂದರೆ ಓಪನಿಂಗಲ್ಲಿ ಎಷ್ಟೊಂದು ಬರ್ತಾ ಇಲ್ಲ,
ಅಲ್ಲ, ರೋಹಿತ್ ಶರ್ಮನು ಕೂರಿಸ್ಬೋದು, ರನ್ನು ಬರ್ತಾ ಇಲ್ಲ ಹೆಂಗಿದ್ರು, ಮತ್ತು ನಮ್ಗೆ ವರ್ಲ್ಡ್ ಕಪ್ಗೂ ಕೂಡ ಒಂದು ಸ್ವಲ್ಪ ರೆಸ್ಟು ಆಗುತ್ತೆ. ಬೂಮ್ರಾನು ಕೂರಿಸ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಬೂಮ್ರಾನ್ ಕೂರಿಸ್ಕೊಳ್ಳಿ, ಸೂರ್ಯಕುಮಾರ್ ಯಾದವ್ಗೂ ಒಂದು ಸ್ವಲ್ಪ ರೆಸ್ಟ್ ಬಂದು ಆಮೇಲೆ ಅಲ್ಲಿಗೆ ಬಂದರೂ ಕೂಡ ಓಕೆ, ನೋ ಪ್ರಾಬ್ಲಮ್. ಇನ್ನೂ ಇದ್ದಾರೆ ನಮ್ಮಲ್ಲಿ ಅರ್ಜುನ್ ತೆಂಡೂಲ್ಕರ್, ಅವ್ರನ್ನ ನೋಡಲೇಬೇಕಾಗಿದೆ. ಈ ಜನ ಒಂದು ಸ್ವಲ್ಪ ಕಾತುರನೇ ಇದ್ದಾರೆ. ಹಾಗಂತ ಹೇಳಿ ಆತ ಜಸ್ಟ್ ಸ್ಟಾರ್ ಪ್ಲೇಯರ್ ಮಗ ಅನ್ನೋದಕ್ಕೆ ನಾನು ಹೇಳ್ತಾ ಇಲ್ಲ. ತುಂಬ ಚೆನ್ನಾಗಿ ದೇಶಿ ಆಟಗಳಲ್ಲೂ ತುಂಬ ಚೆನ್ನಾಗಿ ಆಡಿದ್ದಾರೆ. ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಕೂಡ ಇದ್ದಾರೆ. ಆಲ್ರೌಂಡರ್ ಆಗಿ ನಮ್ಗೆ ಅವ್ರು ಕಾಣಿಸ್ಕೊಳ್ತಾರೆ, ಅದೇ ಕಾರಣಕ್ಕಾಗಿ ಅವ್ರು ಬೇಕಾಗ್ತಾರೆ. ಆಮೇಲೆ ಕೊಡ್ಜಿಗೆ ಅವಕಾಶ ಕೊಡಿ, ಖಂಡಿತವಾಗ್ಲು ಇನ್ನೊಮ್ಮೆ ಅವ್ರಿಗೆ ಅವಕಾಶ ಕೊಟ್ಟರೆ ನೋ ಪ್ರಾಬ್ಲಮ್ ಅಂತ ನಾನು ಅನ್ಕೋತೀನಿ. ತುಂಬ ಒಳ್ಳೆ ಆಟಗಾರರು ಇದ್ದಾರೆ. ಪಿಯೂಷ್ ಚಾವ್ಲಾ ಅವ್ರಿಗೂ ಕೂಡ ರೆಸ್ಟ್ ಕೊಡ್ಬೋದು, ಸಾಕಲ್ಲ. ಇನ್ನೂ ಕಾರ್ತಿಕ್ ತ್ಯಾಗಿ ಅಂತ ಹ್ಞೂ ಆಗ್ಬೋದು.
ಲಾಸ್ಟ್ I P L ಆಗ್ಬೋದು ಅವ್ರದ್ದು.
ಆಕಾಶ್ ಮಧ್ವಾಲ್ ಇದ್ದಾರೆ, ಅವರು ತುಂಬ ಚೆನ್ನಾಗಿ, ಇನ್ನೂ ಒಳ್ಳೆ ಒಳ್ಳೆ ಆಟಗಾರರು ಇದ್ದಾರೆ, ಬೆಂಚಲ್ಲಿ ಕಾಯ್ತಾ ಇದ್ದಾರೆ.
ಹ್ಞೂ
ಬಟ್ ಸ್ಪೆಷಲಿ ಎಲ್ಲರೂ ಕೂಡ
ಅಂದರೆ ಈ ರೀತಿ ಏನಾದರೂ ಚೇಂಜಸ್ ಆಯಿತು ಅಂದರೆ ಕೆ ಕೆ ಆರ್ಗೆ ಸ್ಪಷ್ಟವಾಗಿ ಮೇಲುಗೈ, ಅವರಿಗೆ ಈಸಿಯಾಗಿ ಗೆದ್ಕೊಂಡು ಹೋಗ್ತಾರೆ.
ಈಸಿಗೆಲ್ಲ, ಹಾಂ ಈಸಿಗೆಲ್ಲ ಅಲ್ಲಲ್ಲ, ಹೇಳೋಕ್ಕಾಗಲ್ಲ.
ಬಟ್ ಏನು ಏನು ಸಮಸ್ಯೆ ಇಲ್ಲ.
ನೀವು ಏನು ಗೊತ್ತಾ, ಟಿ ಟ್ವೆಂಟಿ ಅನ್ನೋದು ನಾವು ಒಬ್ಬ ಆಟಗಾರನಿಂದ ಆಡ್ಬೋದು. ಮೊನ್ನೆ ಸೂರ್ಯಕುಮಾರ್ ಯಾದವ್ ನೋಡಿ, ಆರಂಭದಲ್ಲಿ ಮೂರು ವಿಕೆಟ್ ಬಿದ್ದಾಗ ಸೂರ್ಯಕುಮಾರ್ ಯಾದವ್ ಅವರ ಒಂದು ಅಮೋಘವಾದಂಥ ಇನ್ನಿಂಗ್ಸ್ ಅವ್ರ ತಂಡಕ್ಕೆ ಗೆಲುವನ್ನು ತಂದು ಕೊಡ್ತು. ಟಿ ಟ್ವೆಂಟಿ ಅನ್ನೋದು ನಾವು ಏನು ಯಂಗ್ಸ್ಟರ್ಸ್ಗಳ ಆಟ, ಯಂಗ್ಸ್ಟರ್ಸ್ಗೂ ಅವಕಾಶ ಕೊಡಿ, ಅವಾಗಲೂ ಕೂಡ ಗೆದ್ರು ಏನು ಹೇಳೋಕ್ಕಾಗಲ್ಲ. ನಾವು ಸಿ ಎಸ್ ಕೆ ತಂಡದಲ್ಲಿ ಎಲ್ಲರೂ ಆಟಗಾರರಿದ್ದರು, ನಿನ್ನೆ ಒಂಬತ್ತು ಜನ ಬ್ಯಾಟ್ಸ್ಮನ್ ಇದ್ದರೂ ಕೂಡ ನಾವು ಗೆಲ್ಲೋದಕ್ಕಾಗಲಿಲ್ಲ. ಯಂಗ್ಸ್ಟರ್ಸ್ಗೆ ಅವಕಾಶ ಕೊಟ್ಟಾಗ ಅದರಿಂದನೂ ಕೂಡ ಪರಿಣಾಮ ಬೇರೆ ಥರನೂ ಆಗ್ಬೋದು, ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಎಸ್ ಪಾಟೀಲ್, ಈ ಪಂದ್ಯ ಈ ಮುಂಬೈ ತಂಡವನ್ನು ನೋಡಿದಾಗ ಮುಂದೆ ಏನೆಲ್ಲ ಬದಲಾವಣೆ ಆಗ್ಬೋದು ಅಂತೇಳಿ, ಯಾಕಂದರೆ ಈಗ ಉಳಿದುಕೊಳ್ಳುವಂಥ ನಾಲ್ಕು ಜನ ನಾಲ್ಕು ಜನ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗದೆ ಗೊತ್ತಾಗ್ತಾ ಇರುವಂಥದ್ದು ರೋಹಿತ್ ಶರ್ಮಾ ಅವರಿಗೆ ಅವಕಾಶ ಇಲ್ಲ ಅಂತೇಳಿ.
ಹ್ಞೂ
ರೋಹಿತ್ ಶರ್ಮಾ ಅವರನ್ನ ಬಿಡುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಅವ್ರು ಬಿಟ್ಟಿಲ್ಲ ಅಂತಲೂ ನಾನು ಬರಲ್ಲ ಅಂತೇಳಿ ರೋಹಿತ್ ಶರ್ಮಾ ಅವರು ಹೇಳೇ ಹೇಳ್ತಾರೆ. ಯಾಕಂದರೆ ಆ ರೀತಿಯ ಪರಿಸ್ಥಿತಿ ರೋಹಿತ್ ಶರ್ಮಾ ಅವರಿಗಿದೆ. ಒಂದು ವೇಳೆ ರೋಹಿತ್ ಶರ್ಮಾ ಬಿಟ್ಟಿದ್ದೇ ಆದಲ್ಲಿ ಆರ್ ಸಿ ಬಿಗೆ ಬರುವಂಥ ಸಾಧ್ಯತೆ ಇದೆಯಾ?
<laughs> ತುಂಬ ಆಟಗ ತುಂಬ ಟೀಮ್ಗಳು ಕಾಂಪಿಟೇಷನ್ ಇದೆ. ಪ್ರೀತಿ ಜಿಂಟಾ ಅಧಿಕೃತವಾಗಿ ಹೇಳಿದ್ದಾರೆ, ಯಾವಾಗ ಬಂದರೂ ಕೂಡ ನಮ್ಮ ಟೀಮ್ಗೆ welcome ಮಾಡ್ತೀವಿ ಅಂತ. ಆರ್ ಸಿ ಬಿಗೆ ಬಂದ್ರಂತೂ ಇನ್ನೂ ದೊಡ್ಡ ಸಂಭ್ರಮ, ಅದರಲ್ಲಂತೂ ಡೌಟ್ ಇಲ್ಲ. ಅಂಥ ಆಟಗಾರನ ಯಾರು ಕಳ್ಕೊಳ್ಳೋದಕ್ಕೂ ಇಷ್ಟಪಡಲ್ಲ ಅನ್ಕೋತೀನಿ ನಾನು. ಮುಂಬೈನವರು ಏನಾದರೂ ಈ ಒಂದು ಆಪ್ಷನ್ನಲ್ಲಿ ಅವ್ರನ್ನ ಕೈ ಬಿಟ್ಟರೆ ಅವರಂತಹ ದಡ್ಡ ದಡ್ಡ್ರೆ ಯಾರೂ ಇಲ್ಲ.
ಕೈ ಬಿಡ್ಬೋದು ಪಾಟೀಲ್. ಈಗ ನೋಡೋಣ, ಈಗ ನಾವು ಚರ್ಚೆ ಮಾಡೋಣ. ಈಗ ಸೂರ್ಯಕುಮಾರ್ ಯಾದವ್ ಅಂತೂ ಬಿಡೋಕ್ಕಾಗಲ್ಲ, ಸೂರ್ಯಕುಮಾರ್ ಯಾದವ್, ಬೂಮ್ರಾ ಅಂತೂ ಇದ್ದೇ ಇರ್ತಾರೆ, ಹಾರ್ದಿಕ್ ಪಾಂಡ್ಯ ಇರಲೇಬೇಕು.
ಹ್ಞೂ ಹೌದೌದು, ಜಸ್ಪ್ರೀತ್ ಬುಮ್ರಾ. ಹ್ಞೂ ಹ್ಞೂ ಹೌದು, ಹಾರ್ದಿಕ್ ಪಾಂಡ್ಯ ಬೇಕು.
ಯಾಕಂದರೆ ಈ ಬೇರೆ ಟೀಮಲ್ಲಿ ಕರ್ಕೊಂಡು ಬಂದಿದ್ದೀರಾ, ಕರ್ಸಿದ್ದೀರಾ ಅಂತಂದರೆ ಅವ್ರು ಮೂರು ಜನ ಆಯಿತು.
ಹ್ಞೂ ಹಾಂ ಹೌದೌದು. ಹ್ಞೂ
ಇಲ್ಲಾಂದರೆ ತಿಲಕ್ ವರ್ಮ ಅವ್ರನ್ನ ಹಾಕೋತಾರೆ, ತಿಲಕ್ ವರ್ಮ ಬೇಕೇ ಬೇಕು.
ಇಲ್ಲ, ನನಗೆ ಯಾಕೋ ರೋಹಿತ್ ಶರ್ಮಾ ಅವ್ರನ್ನ ಇಟ್ಕೋತಾರೆ ಅಂತ ಅನ್ಕೋತೀನಿ. ಯಾಕಂದರೆ ರೋಹಿತ್ ಶರ್ಮಾ ಫ್ಯಾನ್ ಬೇಸೇ ಬೇರೆ, ಅದು ಮುಂಬೈಗೆ ಅದು ಆ ಫೀಲ್ ಕೊಟ್ಬಿಟ್ಟಿದ್ದಾರೆ ಅವರು. ಐದು ಸರಿ ಕಪ್ ಗೆದ್ದು ಕೊಡೋದು ಅಷ್ಟು ಸುಲಭ ಅಲ್ಲ. ಈಗ ನಮಗೆ ಆರ್ ಸಿ ಬಿಯಲ್ಲಿ ಕೊಹ್ಲಿ ಇಲ್ಲ ಅಂತಂದರೆ ಇಮ್ಯಾಜಿನ್ ಮಾಡ್ಕೊಳಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ಅವ್ರು ಕ್ಯಾಪ್ಟನ್ಸಿ ಬಿಟ್ಟಾಗಲೇ ಎಷ್ಟೋ ನೋವಾಗಿದೆ ನಮಗೆ. ಬಟ್ ಅವರು ಈಗ ರೋಹಿತ್ ಶರ್ಮಾನೇ ಮುಂಬೈಲಿ ಇಲ್ಲ ಅಂತ ಅಂದಾಗ ಖಂಡಿತವಾಗ್ಲೂ ಆ ತಂಡವನ್ನು ಊಹೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಬಟ್ ಅಂತಹ ದೊಡ್ಡ ತಪ್ಪನ್ನ ಮಾಡ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ. ಬಟ್ ಹಾರ್ದಿಕ್ ಪಾಂಡ್ಯನ್ ಕ್ಯಾಪ್ಟನ್ಸಿ ಮಾಡಿದವರು ಅದನ್ನು ಮಾಡಲ್ವಾ ಅನ್ನುವಂಥದ್ದು ಒಂದು ತಲೆಗೆ ಬರದೇ ಬರುತ್ತೆ, ಅದು ಇದೆ, ಇಲ್ಲ ಅಂತ ಹೇಳಲ್ಲ.
ಹೌದು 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 ಹೌದು.
ಬಟ್ ಒಂದು ಆ ಡ್ರೆಸ್ಸಿಂಗ್ ರೂಮ್ನ ತುಂಬ ಚೆನ್ನಾಗಿ ನೀಟಾಗಿ ಇಟ್ಕೋಬೇಕು ಅಂತಂದರೆ ಒಂದು ಹಾರ್ದಿಕ್ ಪಾಂಡ್ಯನ್ ಬಿಡಬೇಕು, ಇಲ್ಲ ಅಂದರೆ ರೋಹಿತ್ ಶರ್ಮಾ ಅವ್ರನ್ನ ಬಿಡಬೇಕು.
ಹ್ಞೂ ಹ್ಞೂ
ನೀವು ಹೇಳ್ದಂಗೆ ನನಗೆ ಯಾಕೋ ರೋಹಿತ್ ಶರ್ಮಾ ಅವ್ರನ್ನೇ ಬಿಡ್ಬೋದು ಅಂತ ಅನ್ಕೋತೀನಿ.
ಹಂಗೆ, ಯಾಕಂದರೆ ಎಲ್ಲ ಏನೋ ಮಾತುಕತೆಯಾಗಿ ಅಲ್ಲಿ ಕರೆಸಿದಾರಲ್ಲ, ಹಾರ್ದಿಕ್ ಅಂತೂ ಬಿಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಬಿಡೋಕ್ಕಾಗಲ್ಲ.
ಸೊ ಹಂಗಾಗಿ ಕಂಪೇರ್ ಮಾಡಿದಾಗ ಅವರು ಇಬ್ಬರಿಗೂ ಅಡ್ಜಸ್ಟ್ ಆಗ್ತಾ ಇಲ್ಲ.
ಹೌದು.
ಸೊ ಹಂಗಾಗಿ ಇಬ್ಬರಲ್ಲಿ ರೋಹಿತ್ ಹೊರಗಡೆ ಬರಬಹುದು ಅಂತ ಅನಿಸ್ತಾ ಇದೆ.
ಹಂಗಂತಂದರೆ ಈಗ ರೋಹಿತ್ ಗ್ಯಾಂಗ್ನೇ ಬಿಡ್ಬೇಕು ನೀವು. ಕೇವಲ ರೋಹಿತ್ ಅವರು ರೋಹಿತ್ ಥರನೇ ಇರಲ್ಲ, ಅಲ್ಲಿ ಅವ್ರದ್ದೇ ಆದಂಥ ಒಂದು ಗುಂಪಿರುತ್ತೆ. ಆ್ಯಕ್ಚುಲಿ ಏನು ಗೊತ್ತಾ ನಿಮಗೆ, ಜಸ್ಪ್ರೀತ್ ಬುಮ್ರಾ ಆಗಿರ್ಬೋದು, ಸೂರ್ಯಕುಮಾರ್ ಯಾದವ್ ಆಗಿರ್ಬೋದು, ಇವರೆಲ್ಲರೂ ಕೂಡ ರೋಹಿತ್ ಶರ್ಮಾ ಗ್ರೂಪೇ ಇವ್ರದ್ದೆಲ್ಲ. ಅವ್ರ ಆಟಗಾರನ್ನೆಲ್ಲ ಬಿಟ್ಕೊಂತ ಹೋದರೆ ನೀವು ತಂಡವನ್ನು ಮತ್ತೆ ರೀಸೆಟ್ಟೇ ಮಾಡಬೇಕು. ಗುಜರಾತ್ನ ಹೇಗೆ ರೀಸೆಟ್ ಮಾಡಿ ಹೊಸ
ಕೆ ಎಲ್ ರಾಹುಲ್ ಅಂತೂ ಪಕ್ಕ ಬಿಡ್ತಾರೆ.
ಅವ್ರು ಬಿಡ್ತಾರೆ, ಬಿಡಬೇಕು ಕೂಡ. ಬಿಟ್ಟು ನಮ್ಮ ಕರ್ನಾಟಕಕ್ಕೆ ಬರಲಪ್ಪ. ಅದು ಮೊನ್ನೆ ವಿಡಿಯೋ ನೋಡಿ ಎಷ್ಟು ಬೇಜಾರಾಯ್ತು ರೀ ನಮಗೆ, ಇಡೀ ಕರ್ನಾಟಕದವ್ರಿಗೆ ಬೇಜಾರಾಗಿದೆ.
ಹೌದು ಹೌದು ಹೌದು.
ಹೋಗಲಿ, ಇಡೀ ವಿಶ್ವನೇ ಯಾರು ಕ್ರಿಕೆಟ್ ನೋಡ್ತಾ ಇದ್ದಾರಲ್ಲ, ಒಂದು ಲೆಕ್ಕಾಚಾರದಲ್ಲಿ ಏನು ಗೊತ್ತಾ, ನಮ್ಮ I P L ಅನ್ನೋದು ಜಸ್ಟ್ ಹಣಕ್ಕೋಸ್ಕರನೇ ಆಗಿಬಿಡ್ತಾ ಅನ್ನೋದು. ಯಾ ಈ ನಮಗೆ ಇಂಡಿಯನ್ ಕ್ರಿಕೆಟ್ ಟೀಮ್ನಲ್ಲಿ ಇದ್ದಿದ್ರೆ ಕೋಚ್ ಬಂದು ಬೈಲಿ, ನೋ ನೋ ಪ್ರಾಬ್ಲಮ್. ನಾನು ಕೋಚ್ ಆ ಥರ ಆಡಿಸಿದ್ದ ಬಂದು ಬೈದಿದ್ರೆ ನನಗೇನು ಫೀಲ್ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಒಬ್ಬ ಓನರ್ ಬಂದು ಆ ರೀತಿಯಾಗಿ ಪಬ್ಲಿಷಿ ಪಬ್ಲಿಕ್ಕಾಗಿ ಆ್ಯಸ್ ಅ ಕ್ಯಾಪ್ಟನ್ನ ಬೈಯೋದು ಎಲ್ಲೋ ಆ ಕ್ರೀಡೆಗೆ ಒಂದು ಕಳಂಕ ನನ್ನ ಪ್ರಕಾರ. ಈ ರೀತಿ ಆಗಲೇಬಾರ್ದು. ಅದಕ್ಕೊಂದು B C C I strict ರೂಲ್ಸ್ನ ತೊಗೊಂಬರ್ಬೇಕು. ಈ ಓನರ್ಸ್ಗಳನ್ನೆಲ್ಲ ಒಂದು ಸ್ವಲ್ಪ ದೂರನೇ ಇಡಬೇಕು ಅಂತ ನಾನು ಅನ್ಕೋತೀನಿ.
ಹ್ಞೂ ಸಿಕ್ಕಾಪಟ್ಟೆ ಹರ್ಟ್ ಆಯಿತು, ಆ ಥರ ಮಾಡಲೇಬಾರ್ದು. ಒಂದು ಗೇಮ್ ಇರುತ್ತೆ, ಏನು ಏನು ಮಾಡೋಕ್ಕಾಗಲ್ಲ.
ಮಾಡಲೇಬಾರ್ದು.
ಸೊ ಆ ರೀತಿ ನೀವು
ಅವರು ಅವರು ಯಾವಾಗಿದ್ರು ಹಾಗೆ ಅವರು ಆ ಒಂದು ಟೀಮ್ನ ಸೆಲೆಕ್ಷನ್ನು ಹಾಗೆ, ಅಲ್ಲಿರೋ ಆಟಗಾರನ ಅವರು ನಡೆಸ್ಕೊಳ್ಳೋದು ಹಾಗೆ, ಆ ವ್ಯಕ್ತಿನೂ ಹಾಗೆ. ನನಗನ್ಸಿದ ಮಟ್ಟಿಗೆ
ಒಟ್ಟಿನಲ್ಲಿ ನಮಗಂತೂ ಅಂದರೆ ಆರ್ ಸಿ ಬಿಗಂತೂ ಕೆ ಎಲ್ ರಾಹುಲ್ ಸಿಗ್ತಾರೆ, ಇಲ್ಲಾಂದರೆ ರೋಹಿತ್ ಶರ್ಮಾ ಅಂತೂ ಸಿಗ್ತಾರೆ ಟೀಮ್ಗೆ, ಆರ್ ಸಿ ಬಿಗೆ.
ಅಲ್ಲ, ಈ ನಮ್ಮ ನಮ್ಮ ಮ್ಯಾನೇಜ್ಮೆಂಟ್ನ ನಂಬೋದಕ್ಕೆ ಹೋಗ್ಬೇಡಿ. ಇವ್ರು ಯಾವತ್ತಿದ್ರು ಎಲ್ಲರೂ ತೊಗೊಂಡ್ಮೇಲೆ ಉಳ್ದವ್ರು ಯಾರು ಅಂತ ನೋಡಿ ಹೆಕ್ಕಿ ತಗೋತಾರೆ ಅಷ್ಟೇ. ನಮ್ಮ ಮ್ಯಾನೇಜ್ಮೆಂಟ್ ಬಗ್ಗೆ ನನಗೆ ಭರವಸೆನೂ ಇಲ್ಲ. ನೋಡಿ, ನೀ ಈ ಸರಿನೇ ಎಂತೆಂಥ ಒಳ್ಳೆ ಆಟಗಾರರು ಇದ್ದರು ನಿಮಗೆ, ಅವ್ರನ್ನು ಯಾರನ್ನೂ ಪಿಕ್ ಮಾಡಲಿಲ್ಲ. ಈ ಎಲ್ಲ ಬೇರೆವಾದ ಅಂತ ಆಟಗಾರನೇ ಪಿಕ್ ಮಾಡಿ ಹಾಳು ಮಾಡಿಬಿಟ್ರು ಟೀಮ್ನ.
ಹೌದು,
ಒಂದು ಲೆಕ್ಕಾಚಾರದಲ್ಲಿ ರೋಹಿತ್ ಶರ್ಮಾ ಆಪ್ಷನ್ಗೆ ಬಂದರೂ ಕೂಡ ತಗೊಳ್ಳಲ್ಲ, ಬಿಟ್ಬಿಡಿ ಅವ್ರನ್ನ ಅಂತ ಆಟಗಾರ.
ಓಕೆ, ನೋಡೋಣ ಏನಾಗುತ್ತೆ ಅಂತೇಳಿ. Thank you Patil ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ.
Thank you.
S, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಪಂದ್ಯ ನಡೀತಾ ಇದೆ. ಅಂದರೆ ಕೆ ಕೆ ಆರ್ಗೆ ಏನು ಕಷ್ಟ ಏನು ಆಗೋದಿಲ್ಲ, ಗೆದ್ದರೆ ಅದು ಟಾಪಲ್ಲಿ ಇರುತ್ತೆ. ಸೊ ಕ್ವಾಲಿಫೈ ಅಂತೂ ಈಗಾಗಲೇ ಆಗಿದ್ದಾರೆ. ಸೊ ಒಂದು ಟಾಪ್ ಟೂ ಅಲ್ಲಿ ಫಿನಿಶ್ ಮಾಡಬೇಕಾಗತ್ತೆ. ಯಾಕಂದರೆ ನೀವು ಕ್ವಾಲಿಫೈ ಆಡಿದ್ರೆ ನೇರವಾಗಿ ಅಲ್ಲಿ ಯಾವ ಟೀಮ್ ಗೆಲ್ಲುತ್ತಲ್ಲ ಅದು ನೇರವಾಗಿ ಫೈನಲ್ ಫೈನಲ್ಗೆ ಹೋಗ್ತಾರೆ. ಸೊ ಹಾಗಾಗಿ ಆ ರೀತಿಯ ಪ್ಲಾನ್ ಮಾಡಿಕೊಂಡು ಇವತ್ತು ಕೆ ಕೆ ಆರ್ ಅಂತೂ ಗೆದ್ದೇ ಗೆಲ್ತಾರೆ. ಸೊ ಮುಂಬೈಯಲ್ಲಿ ಬದಲಾವಣೆ ಇರ್ಬೋದು, ನೋಡೋಣ. ಒಂತ ಒಂಥರ ಇವತ್ತಿನ ಪಂದ್ಯ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಇದೆ. ಸೊ ನೋಡಿ, ಮಜಾ ಮಾಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೀವಿ.